ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಮೂವತ್ಮೂರನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಅದರ ಮುಂದುವರಿದ ಭಾಗ ಮೂವತ್ಮೂರನೇ ಸಂಚಿಕೆ, ವಚನದ ಸಂಖ್ಯೆ ನೂರ ನಲವತ್ತಾರರಿಂದ ನೂರ ಐವತ್ತರವರೆಗೆ. ಮೊದಲು ನಾವು ಭಕ್ತನ ಜ್ಞಾನಿ ಸ್ಥಳ ಅಂತಂದ್ರೆ ಏನು ಅನ್ನೋದನ್ನ ಸೂಚ್ಯವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಭಕ್ತ ಅಂದ್ರೆ ಇಲ್ಲಿ ಅತ್ಯಂತ ಶ್ರದ್ಧೆಯುಳ್ಳವನು ಅಂತ, ಮಾಡುವ ಕ್ರಿಯೆಗಳಲ್ಲಿ ಶ್ರದ್ಧೆಯನ್ನ ಉಳ್ಳವನು. ಹಾಗೆ ಶ್ರದ್ಧೆಯಿಂದ ಮಾಡುವ ಭಕ್ತಿ ಅಥವಾ ಕ್ರಿಯೆ ಅದು ಜ್ಞಾನಪೂರ್ವಕವಾಗಿರಬೇಕು. ಅರಿವು, ಅರಿವಿನ ಬೆಳಕು ಆ ಮಾಡುವ ಕ್ರಿಯೆಗಳಲ್ಲಿ ವ್ಯಕ್ತ ಆಗ್ತಾ ಇರಬೇಕು, ಪ್ರಕಟ ಆಗ್ತಾ ಇರಬೇಕು. ಅಂಥ ಅರಿವಿನ ಬೆಳಕಿನ ಪ್ರಜ್ಞೆಯ ಬೆಳಕಿನ ಒಂದು ಕ್ರಿಯೆ ಏನಿದೆ, ಶ್ರದ್ಧೆಯಿಂದ ಮಾಡುವ ಕ್ರಿಯೆ, ಅದು ಭಕ್ತನ ಜ್ಞಾನಿ ಸ್ಥಳ ಅಂತೇಳಿ ಕರೆಸ್ಕೊಳ್ತಾ ಇದೆ. ಅಂಥ ಭಕ್ತನ ಜ್ಞಾನಿ ಸ್ಥಳದ ವಚನ ನೂರ ನಲವತ್ತಾರನೇ ವಚನ ಈ ರೀತಿ ಇದೆ. ಭಕ್ತಿ ಎಂತಹುದಯ್ಯ ದಾಸಯ್ಯ ಮಾಡಿದಂತಹುದಯ್ಯ, ಭಕ್ತಿ ಎಂತಹುದಯ್ಯ ಸಿರಿಯಾಳ ಮಾಡಿದಂತಹುದಯ್ಯ, ಭಕ್ತಿ ಎಂತಹುದಯ್ಯ ಬಲ್ಲಾಳ ಮಾಡಿದಂತಹುದಯ್ಯ, ಭಕ್ತಿ ಎಂತಹುದಯ್ಯ ಕೂಡಲ ಸಂಗಮ ದೇವ ನೀ ಬಾಣನ ಬಾಗಿಲ ಕಾದಂತಹುದಯ್ಯ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಾಡುವ ಕ್ರಿಯೆಗಳಲ್ಲಿ ಅಳವಡಬೇಕಾದಂತ ಶ್ರದ್ಧೆಯನ್ನ ಕುರಿತು ಹೇಳ್ತಾ ಇದ್ದಾರೆ. ಯಾವ ಮಟ್ಟಿಗಿನ ಶ್ರದ್ಧೆ ನಮ್ಮಲ್ಲಿ ಇರಬೇಕು ಅಂತ. ಸಿರಿಯಾಳನಿಗೆ ತನ್ನ ಮಗನನ್ನ, ಮಗನ ತಲೆಯ ಮಾಂಸವನ್ನ ನನಗೆ ಆಹಾರವಾಗಿ ಬಡಿಸುವಂತ ಶಿವ ಕೇಳಿದ ಅಂತ ಸಂದರ್ಭದಲ್ಲಿ ಸಿರಿಯಾಳ ಅತ್ಯಂತ ಶ್ರದ್ಧೆಯಿಂದ ಅದನ್ನ ನೆರವೇರಿಸ್ತಾ. ಹಾಗೆ ಸಿಂಧು ಬಲ್ಲಾಳನ ಕತೆ ಬರುತ್ತೆ, ಆಮೇಲೆ ದಾಸಯ್ಯನ ಕತೆ ಬರುತ್ತೆ. ಇವೆಲ್ಲ ಪೌರಾಣಿಕ ಕಥೆಗಳು, ಆ ಕಥೆಗಳು ಬರುತ್ತೆ. ಇವರುಗಳು ಮಾಡಿದಂತ ಭಕ್ತಿಯನ್ನ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ. ದಾಸಯ್ಯ ಮಾಡಿದಂತ ಭಕ್ತಿ ಏನಂದ್ರೆ, ದಾಸಯ್ಯ ಜೇಡರ ದಾಸಿಮಯ್ಯ ಅಂತ ಅಲ್ಲ, ದೇವರ ದಾಸಿಮಯ್ಯ. ಇವರು ಬಸವ ಪೂರ್ವದಲ್ಲಿ ಇದ್ದಂಥವ್ರು. ಅವರು ನೇಯ್ಗೆ ಕಾಯಕವನ್ನ ಮಾಡ್ಬೇಕಾದ್ರೆ ಆ ನೇಯ್ಗೆ ಕಾಯಕದಿಂದ ಏನು ರೇಷ್ಮೆ ವಸ್ತ್ರವನ್ನ ಅವರು ಅತ್ಯಂತ ಬೆಲೆ ಬಾಳುವ ಒಂದು ರೇಷ್ಮೆ ವಸ್ತ್ರವನ್ನ ನೇಯ್ದು ಮಾರಾಟಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಶಿವ ಪ್ರತ್ಯಕ್ಷ ಆಗ್ತಾನಂತೆ. ಅಲ್ಲಿ ಶಿವ ಅದನ್ನ ಬೇಡ್ತಾನಂತೆ. ಶಿವ ಆ ಬೇಡಿದಂತೆ ಶಿವನಿಗೆ ಇವರು ಕೊಡ್ತಾ ಇದ್ದಾರೆ. ಆ ಶಿವ ನಡುಗ್ತಾ ಗಡಗಡಗಡ ಅಂತೇಳಿ ಜಂಗಮ ನಡುಗ್ತಾ ಇರ್ಬೇಕಾದ್ರೆ ಅವ್ರಿಗೆ ಕೊಟ್ರೆ ಒದ್ಕೊಳ್ಳಿ ಅಂತ, ಆದ್ರೆ ಆತ ಅದನ್ನ ಹರಿದು ಬಿಸಾಕ್ತಾನಂತೆ, ಚಿಂದಿ ಚಿಂದಿ ಮಾಡ್ತಾನಂತೆ. ಆದ್ರೂ ಕೂಡ ಇವರು ಯಾವುದೇ ರೀತಿಯಾದ ಕೋಪವನ್ನ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಶಿವ ಇವರನ್ನ ಕೈಲಾಸಕ್ಕೆ ಕರ್ಕೊಂಡು ಹೋದ ಅನ್ನೋ ಒಂದು ಪ್ರತೀತಿ ಕಥೆಗಳು ಬರುತ್ತೆ. ಹೀಗೆ ಬಲ್ಲಾಳಂದ ಒಂದು ಕತೆ ಬರುತ್ತೆ. ಬಲ್ಲಾಳ ಸಿಂಧು ಬಲ್ಲಾಳ ಅಂತ. ಸಿಂಧು ಬಲ್ಲಾಳ ಆ ಶಿವ ಬಂದು ಆತನ ಹೆಂಡತಿಯನ್ನೇ ಕೇಳ್ತಾನೆ. ಆಗ ಸಿಂಧು ಬಲ್ಲಾಳ ಹಿಂದು ಮುಂದೆ ನೋಡದೆ ಆತನ ಹೆಂಡತಿಯನ್ನ ಈ ಜಂಗಮನಿಗೆ ಕೊಡ್ತಾನೆ, ಶಿವನ ವೇಷಧಾರಿ ಜಂಗಮನಿಗೆ ಕೊಡ್ತಾನೆ ಅನ್ನೋ ಒಂದು ವಿಚಾರ ಬರುತ್ತೆ.
ಹೀಗೆ ಹಲವಾರು ಪೌರಾಣಿಕ ಕಥೆಗಳು ಬರುತ್ತೆ. ಆದ್ರೆ ಬಸವಣ್ಣನವರು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಕಥೆಗಳ ಒಂದು ಒಳ ಇದಕ್ಕೆ ಹೋಗದೆ ಅವರಲ್ಲಿ ಇದ್ದಂತ ಶ್ರದ್ಧೆಯನ್ನ ಮಾತ್ರ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಶ್ರದ್ಧೆಗಳನ್ನ ಆ ರೀತಿ ನಾವು ಮಾಡುವ ಕ್ರಿಯೆಗಳಲ್ಲಿ ಶ್ರದ್ಧೆ ಇರಬೇಕು ಅನ್ನುವ ಒಂದು ವಿಚಾರವನ್ನ ಈ ವಚನದಲ್ಲಿ ಗುರು ಬಸವಣ್ಣನವರು ಪ್ರಸ್ತಾಪಿಸ್ತಾ ಇದ್ದಾರೆ. ಶ್ರದ್ಧೆ ಇಲ್ಲದೆ ಮಾಡುವಂತ ಭಕ್ತಿ ಅಥವಾ ಕ್ರಿಯೆ ಅದು ಗುರಿ ಮುಟ್ಟೋದಿಲ್ಲ ಅನ್ನುವುದು ಈ ಒಂದು ವಚನದ ಸಾರಾಂಶ. ಮುಂದಿನ ವಚನ ಈ ರೀತಿ ಇದೆ, ನೂರ ನಲವತ್ತೇಳು. ಮುನ್ನಿನವರು ಹೋದ ದಾರಿ ಭಯ ಕಾಣಿರಣ್ಣ, ಬಲ್ಲಾಳನ ವಧುವಿನೊಡನೆ ಸರಸವಾಡಿದಂದಿನಿಂದ ಭಯ ಕಾಣಿರಣ್ಣ, ಸಿರಿಯಾಳನ ಮಗನ ಬೇಡಿದಂದಿನಿಂದ ಭಯ ಕಾಣಿರಣ್ಣ, ದಾಸನ ವಸ್ತ್ರವ ಸೀಳಿದಂದಿನ ಭಯ ಕಾಣಿರಣ್ಣ, ಅಘಟಿತ ಘಟಿತರು ವಿಪರೀತ ಚರಿತ್ರರು ಕೂಡಲ ಸಂಗನ ಶರಣರು ನಡೆದ ದಾರಿ ಭಯ ಕಾಣಿರಣ್ಣ. ನೋಡಿ, ಹಿಂದಿನ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅವರ ಭಕ್ತಿಯನ್ನ ಹೊಗಳ್ತಾ ಇದ್ದಾರೆ. ಆ ಭಕ್ತಿಯ ಒಂದು ಶ್ರದ್ಧೆ ಏನಿತ್ತಲ್ಲ, ಆ ಶ್ರದ್ಧೆಯನ್ನ ಹೊಗಳ್ತಾ ಇದ್ದಾರೆ. ಆದ್ರೆ ಈ ವಚನದಲ್ಲಿ ಅದೇ ಭಕ್ತಿಯ ಮಾರ್ಗವನ್ನ ಟೀಕೆ ಮಾಡ್ತಾ ಇದ್ದಾರೆ ಬಸವಣ್ಣವರು. ಅಂದ್ರೆ ಅದನ್ನ ಹೊರಗೆ ಹಚ್ತಾ ಇದ್ದಾರೆ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಮುನ್ನಿನವರು ಹೋದ ದಾರಿ ಭಯ ಕಾಣಿರಣ್ಣ ಅಂತ ಹೇಳ್ತಾರೆ. ಅಂದ್ರೆ ಹಿಂದಿಲವರು ಈಗ ಇವರೆಲ್ಲ ಸಿರಿಯಾಳ ಬಲ್ಲಾಳ ಇವರೆಲ್ಲ ಮಾಡಿದ್ರಲ್ಲ, ಇವರ ಭಕ್ತಿಯನ್ನ ಇಲ್ಲಿ ಹೊರಗೆ ಹಚ್ಚಿ ಹೇಳ್ತಾ ಇದ್ದಾರೆ. ಮುನ್ನಿನವರ ಹೋದ ದಾರಿ ಭಯ ಕಾಣಿರಣ್ಣ, ಬಹಳ ಭಯ ಹುಟ್ಟಿಸುವಂತ ಒಂದು ಪಥ ಇವರು ಮಾಡಿದ್ದು, ಸಾಧನೆ ಮಾಡಿದ್ದು ಹೇಳ್ತಾರೆ. ಬಲ್ಲಾಳನ ವಧುವಿನ ಒಡನೆ ಸರಸವಾಡಿದಂದಿನ, ಅಂದ್ರೆ ಹಿಂದಿನ ಕಥೆಯಲ್ಲಿ ಹೇಳಿದ್ನಲ್ಲ, ಹಿಂದಿನ ವಚನದಲ್ಲಿ ಶಿವ ಬಂದು ಬಲ್ಲಾಳನ ವಧುವನ್ನ ಕೇಳ್ದ, ಅವನು ಕೊಟ್ಟು ಬಿಟ್ಟ ಅಂತೇಳಿ. ಈ ರೀತಿ ಹಾಗಾದ್ರೆ ಆ ಹೆಣ್ಣಿನ ಸ್ಥಾನಮಾನ ಏನು, ಅದರ ವಿಚಾರ ಬರೋದಿಲ್ವಾ? ಇವನೇನೋ ಕೊಟ್ಟು ಬಿಟ್ಟ, ಆ ಹೆಣ್ಣಿನ ಕಥೆ ಏನು, ಹೆಣ್ಣಿನ ಭಾವನೆಗಳೇನು, ಆ ಜಂಗಮ ವೇಷಧಾರಿ ಜಂಗಮ ಯಾವ ರೀತಿ ಬಂದ, ಈ ವೈಚಾರಿಕ ಪ್ರಜ್ಞೆ ಇಲ್ಲದಂತೆ ಮಾಡಿದ ಒಂದು ಭಕ್ತಿಯನ್ನ ಬಸವಣ್ಣನವರಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಿಂದಿನ ವಚನಕ್ಕೂ ಈ ವಚನಕ್ಕೂ ನೋಡಿ ಎಷ್ಟು ವ್ಯತ್ಯಾಸ ಇದೆ. ಸಿರಿಯಾಳನ ಮಗನ ಬೇಡಿದಂದಿನ ಭಯ ಕಾಣಿರಣ. ಸಿರಿಯಾಳ ಅವನು ಶಿವ ಬಂದ ಮಗನ್ನ ಕೊಟ್ಬಿಟ್ಟ, ಇವನ ಮಗನ್ ಮಾಂಸ ಬೇಕು ಅಂತ ಇವನ್ ಕೊಟ್ಬಿಟ್ಟ. ಹಾಗಾದ್ರೆ ಸಿರಿಯಾಳನ ತಾಯಿಗೆ ಆಗ್ಲಿ, ಆ ಇದು ಸಿರಿಯಾಳನ ಹೆಂಡತಿ ಆಗ್ಲಿ, ಸಿರಿಯಾಳನ ಮಗನ, ಇಲ್ಲಿ ಮಗನೇ ಬೇರೆ ಮತ್ತೆ ತಂದೆಯೇ ಬೇರೆ. ಇಲ್ಲಿ ಮಗನ ಮಾಂಸವನ್ನು ಕೊಡುವ ಮಗ ಅವನ ಒಂದು ಜೀವನ ಏನು, ಈ ವಿಚಾರಗಳು ಬರುತ್ತಲ್ಲ. ಇಲ್ಲಿ ಭಕ್ತಿ ಮಾಡುವ ಭರದಲ್ಲಿ ಇಲ್ಲಿ ಮಗನನ್ನ ಲೆಕ್ಕಿಸ್ಲಿಲ್ಲ. ಆಮೇಲೆ ಅತ್ಯಂತ ಒಂದು ಇವೆಲ್ಲ ಅನುಕರಣೀಯ ಭಕ್ತಿ ಅಲ್ಲ ಅನ್ನೋ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ದಾಸನ ವಸ್ತ್ರವ ಸೀಳಿದಂದಿನಿಂದ ಭಯ ಕಾಣಿರಣ್ಣ. ಈ ಈ ಎಲ್ಲಾ ಘಟನೆಗಳನ್ನ ಉದ್ರೆ ಉದಾಹರಣೆಯನ್ನ ಕೊಟ್ಟು ಇವರು ಹೋದ ದಾರಿ ಅತ್ಯಂತ ಒಂದು ಭಯವ ಭಯಾನಕವಾದಂತ ದಾರಿ. ಈ ಆಚಾರ, ಈ ಭಕ್ತಿಗಳು ಮಾರ್ಗ ಏನಿದೆ, ಈ ಮಾರ್ಗ ಅನುಕರಣೀಯವಲ್ಲ, ಅನುಸರಣೀಯವಲ್ಲ. ಅನುಸರಣೀಯ ಅಥವಾ ಅನುಕರಣೀಯ ಅಂದ್ರೆ ಏನಂದ್ರೆ, ಮುಂದೆ ಇನ್ನೊಬ್ರು ಮತ್ತೆ ಮಾ ಅದನ್ನ ಫಾಲೋ ಮಾಡ್ಬೇಕು.
ಆ ಫಾಲೋ ಮಾಡೋದಕ್ಕೆ ಅದು ಅರ್ಹತೆಯನ್ನ ಪಡೆದಿರ್ಬೇಕು. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ಮುಂದಿನವರು ಹೋದ ದಾರಿ ಭಯ ಕಾಣಿರಣೆ. ಈ ರೀತಿ ಒಬ್ಬ ವ್ಯಕ್ತಿ ಒಬ್ಬ ತಲೆಯನ್ನು ಇನ್ನೊಬ್ಬ ವ್ಯಕ್ತಿಯ ಮಾಂಸವನ್ನ ಕೊಡು ಅಂತ ಕೇಳಿದ್ರೆ ಕೊಡ್ಲಿಕ್ಕಾಗುತ್ತಾ? ಆಗೋದಿಲ್ಲ. ಅದಕ್ಕೆ ಇಂಥ ಭಕ್ತಿ ಅತ್ಯಂತ ದುರ್ಗಮವಾದ ಭಕ್ತಿ, ಇದು ಅನುಕರಣೀಯ ಭಕ್ತಿ ಅಲ್ಲ ಅನ್ನುವುದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಅದಕ್ಕಿಂತ ಹಿಂದಿನ ವಚನದಲ್ಲಿ ಅವ್ರು ಏನ್ ಹೇಳಿದ್ರು, ಆ ಶ್ರದ್ಧೆಯನ್ನ ಮಾತ್ರ ಅಳವಡಿಸ್ಕೋಬೇಕು, ನಾವು ಮಾಡುವ ಕ್ರಿಯೆಗಳಲ್ಲಿ ಶ್ರದ್ಧೆ ಇರಬೇಕು ಅನ್ನೋದನ್ನ ಹೇಳ್ತಾರೆ. ಆದ್ರೆ ಅದರಲ್ಲಿ ಜ್ಞಾನಪೂರ್ವಕವಾದಂತ ವಿಚ ವಿವೇಚನೆ ಇರಬೇಕು ಅಂತ, ವಿವೇಚನ ರಹಿತವಾಗಿ ಕ್ರಿಯೆಗಳನ್ನ ಮಾಡಬಾರದು ಅನ್ನೋದು ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ. ಇನ್ನು ಮುಂದಿನ ವಚನ ನೂರ ನಲವತ್ತೆಂಟನೇ ವಚನ. ದೇವನೊಳ್ಳಿದನೆಂದು ಮುಯ್ಯಾನಲು ಬೇಡ, ತರಕಟ ಕಾಡಿದನೊಳ್ಳಿದನೆ, ಅಳಿಸುವ ನಗಿಸುವನೊಳ್ಳಿದನೆ, ಬೆಚ್ಚದೆ ಬೆದರದೆ ತೊತ್ತುತನವ ಮಾಡಲು ತನ್ನ ನೀವ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಇದೇ ಶ್ರದ್ಧೆಯನ್ನ ಕುರಿತು ಹೇಳ್ತಾ ಇದ್ದಾರೆ. ದೇವರು ಒಳ್ಳೆಯವನು ಅಂತ ಯಾವತ್ತಿಗೂ ಕೂಡ ನೀನು ನಂಬ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವನು ಕಾಡ್ತಾನಂತೆ, ದೇವರು ಕಾಡ್ತಾನೆ, ತರಕಟ ಕಾಡಿದನು ಒಳ್ಳಿದಾನೆ, ಅವನು ಎಲ್ಲರೂ ಕಾಡುವವನು ಯಾರು ಒಳ್ಳೆಯವನು ಅಂತ ಕರೀಲಿಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅಳಿಸುವ ನಗಿಸುವನು ಒಳ್ಳೆಯದಾನೆ, ಅಳಿ ಎಂತ ಕಷ್ಟಗಳನ್ನ ಕೊಡ್ತಾನೆ, ಎಂತ ಸುಖಗಳನ್ನ ಕೊಡ್ತಾನೆ, ಏನೇನೆಲ್ಲ ಆಪತ್ತು ವಿಪತ್ತುಗಳು ಹ ಎಲ್ಲವನ್ನು ತಂದು ಕೊಡ್ತಕ್ಕಂಥ ಕೊಡುವಂತ ಆ ದೇವರು ಅಂತ ಒಂದು ಚೈತನ್ಯ ಏನ್ ನಂಬ್ಕೊಂಡಿದೀವಿ ಅದು ಒಳ್ಳೇದಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಒಳ್ಳೆದಾನೆ ಅಂತ ಪ್ರಶ್ನೆ ಕೇಳಿ ಮುಂದೆ ಹೇಳ್ತಾ ಇದ್ದಾರೆ, ಬೆಚ್ಚದೆ ಬೆದರದೆ ತೊತ್ತುತನವ ಮಾಡಲು ತನ್ನ ನೀವ ಕೂಡಲ ಸಂಗಮ ದೇವ. ಇಲ್ಲಿ ಅದು ಕಷ್ಟ ಬರ್ಲಿ ಸುಖ ಬರ್ಲಿ, ಬೆಚ್ಚದೆ ಬೆದರದೆ ತೊತ್ತುತನವ ಮಾಡುವ ಮಾಡಲು, ತೊತ್ತುತನ ಅಂತಂದ್ರೆ ಸೇವಕ ಮನೋಭಾವ. ನಾನು ಸೇವಕ ಮನೋಭಾವದಿಂದ ಜ್ಞಾನಪೂರ್ವಕವಾಗಿ, ಅರಿವು ಬಹಳ ಮುಖ್ಯ ಇಲ್ಲಿ, ಅರಿವು ಪ್ರಜ್ಞಾಪೂರ್ವಕವಾಗಿ ಮಾಡುವಂತ ಕ್ರಿಯೆಗಳು ನಮಗೆ ಒಳ್ಳೆಯದನ್ನೇ ಉಂಟು ಮಾಡುತ್ತವೆ. ತನ್ನ ನೀವ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ತನ್ನ ನೀವ ಅಂತಂದ್ರೆ ದೇವ್ರ ಕೈಲಾಸ ಕರ್ಕೊಂಡು ಹೋಗ್ಬಿಡ್ತಾನೆ ಅಂತ ಅರ್ಥ ಅಲ್ಲ, ಶರಣರ ವಚನಗಳಲ್ಲಿ ಅವು ಬರೋದಿಲ್ಲ. ಇಲ್ಲಿ ಬರೋದೇನು ಅಂದ್ರೆ, ನೀನು ಜ್ಞಾನಪೂರ್ವಕವಾಗಿ ಕ್ರಿಯೆಗಳನ್ನ ಮಾಡಿದಾಗ ಅದು ಸತ್ಯವಾದ ಒಂದು ಸತ್ಫಲವನ್ನ ಕಾಣ್ತಾ ಇದೆ ಅನ್ನುವಂತ ಆ ಭಾವದಲ್ಲಿ ನಾವು ವಚನಗಳನ್ನ ಅಧ್ಯಯನ ಮಾಡಬೇಕು. ಇನ್ನು ನೂರ ನಲವತ್ತೊಂಬತ್ತನೇ ವಚನ, ನೆರೆನಂಬೋ ನೆರೆನಂಬೋ ದುರದುರವಿಲ್ಲದೆ ಸಾಮವೇದಿಗಳಂತೆ, ನೆರೆನಂಬೋ ನೆರೆನಂಬೋ ದಾಸ ದುಗ್ಗಳೆಯಂತೆ, ನೆರೆನಂಬೋ ನೆರೆನಂಬೋ ಸಿರಿಯಾಳ ಚೆಂಗಳೆಯಂತೆ, ನೆರೆನಂಬೋ ನೆರೆನಂಬೋ ಸಿಂಧು ಬಲ್ಲಾಳನಂತೆ, ನೆರೆನಂಬಿದೆಯಾದರೆ ತನ್ನ ನೀವ ಕೂಡಲ ಸಂಗಮ ದೇವ. ಇದು ಈ ವಚನವು ಕೂಡ ಆ ನಂಬಿಕೆಯನ್ನ ಕುರಿತು ಹೇಳಿರುವಂತ ಒಂದು ವಚನ ಆಗಿದೆ. ಆ ರೀತಿ ನಮ್ಮ ನಂಬಿಕೆ ಅಥವಾ ಶ್ರದ್ಧೆ ಅಷ್ಟು ಅಚಲವಾಗಿರಬೇಕು ಅಂತ, ಅಚಲವಾದ ನಂಬಿಕೆ ಇರಬೇಕು, ಅಷ್ಟೇ ಜ್ಞಾನಪೂರ್ವಕವಾಗಿ ಕೂಡ ಇರಬೇಕು. ಜ್ಞಾನ ಇಲ್ಲದೆ ಇರುವಂತ ಒಂದು ನಂಬಿಕೆಯನ್ನ ಶರಣರು ಯಾವತ್ತಿಗೂ ಕೂಡ ಒಪ್ಪೋದಿಲ್ಲ. ಮುಂದೆ ಹೇಳ್ತಾರೆ ನೂರ ಐವತ್ತನೇ ವಚನ, ಬಲ್ಲಿದವರಾಡದೆ ಬವರವಾದಡೆ ಗೆಲ್ಲಲುಂಟು ಸೋಲಲುಂಟು, ಕಳನೊಳಗೆ ಭಾಷೆ ಪೂರಾಯವೇ, ನಮ್ಮ ಕೂಡಲ ಸಂಗನ ಶರಣರಿಗೆ ಮಾಡಿ ಮಾಡಿ ಧನ ಸವೆದು ಬಡವಾದಡೆ ಆ ಭಕ್ತನು ಲಿಂಗಕ್ಕೆ ಪೂಜೆಯಹನು. ಅಂದ್ರೆ ಬಲ್ಲಿದರೊಡನೆ ಬವರವಾದಡೆ ಗೆಲ್ಲಲುಂಟು ಸೋಲಲುಂಟು. ಬಲ್ಲಿದರೊಡನೆ ಅಂತಂದ್ರೆ ಈಗ ಜಗಜಟ್ಟಿ ಒಳ ನಾವು ಜಗಳ ಮಾಡ್ಬೇಕಾದ್ರೆ, ಯುದ್ಧ ಮಾಡ್ಬೇಕಾದ್ರೆ, ಅಥವಾ ಏನೋ ಪೈಲ್ವಾನ್ಗಳು ಕುಸ್ತಿ ಆಡ್ತಾರಲ್ಲ, ಯಾರ ಜೊತೆ ಆಡ್ಬೇಕು ಅಂದ್ರೆ ಯಾರೋ ಒಬ್ಬ ಸೆಣಕ್ಲು ಕಡ್ಡಿ ತರ ಇರೋನ್ ಜೊತೆ ಇವನು ಪ ಒಬ್ಬ ಕುಸ್ತಿಪಟು ಕಣಕ್ಕಿಳಿದ್ರೆ ಅವನಿಗೆ ಏನ್ ಪ್ರಯೋಜನ? ಯಾರ ಜೊತೆ ಆಡ್ಬೇಕಂತಂದ್ರೆ ವೀರಾದಿ ವೀರರ ಜೊತೆಗೆ ಕುಸ್ತಿ ಆಡ್ಬೇಕಂತೆ ಅಂತ. ಅವಾಗ ಏನಾಗುತ್ತೆ, ಗೆದ್ರೂ ಹೆಸರು ಬರುತ್ತೆ, ಸೋತ್ರು ಹೆಸರು ಬರುತ್ತೆ. ಇಂಥವ್ರ ಜೊತೆಗೆ ಆಡಿ ಗೆದ್ರು ಅಂತ ಬರುತ್ತೆ, ಅಥವಾ ಇಂಥವ್ರ ಜೊತೆಗಾಡಿ ಸೋತ್ರು ಅನ್ನೋ ಒಂದು ಹೆಸರು ಬರುತ್ತೆ. ಹೆಂಗ ಅಂಥವ್ರ ಜೊತೆ ಆಡ್ಬೇಕು. ಹಾಗೆ ಸಜ್ಜನ ಸದ್ಭಕ್ತ ಸಜ್ಞ ಸುಜ್ಞಾನಿಗಳ ಸಂಘದಲ್ಲಿ ಅವ್ರ ಜೊತೆ ಚಿಂತನೆಯನ್ನ ಮಾಡಿದ್ರೆ ನಮ್ಮಿಂದ ಜ್ಞಾನ ಅವರಿಗಾದ್ರೂ ಹೋಗ್ಬೋದು, ಅಥವಾ ಅವರಿಂದ ಜ್ಞಾನವನ್ನ ನಾವಾದ್ರೂ ಪಡ್ಕೋಬಹುದು. ಅದು ಬಿಟ್ಟು ಅಜ್ಞಾನಿಗಳ ಜೊತೆ ನಾವು ಗುದ್ದಾಟಕ್ಕೆ ಹೋದ್ರೆ, ಅಥವಾ ಅಜ್ಞಾನಿಗಳ ಜೊತೆ ನಾವು ಚಿಂತನೆಗೆ ಅಂತ ನಾವು ಹೋದ್ರೆ, ವಾಗ್ವಾದಕ್ಕೆ ಅಥವಾ ಅಲ್ಲಿ ಸಂವಾದಕ್ಕೆ ಹೋದ್ರೆ ಅಲ್ಲಿ ಏನಾದ್ರೂ ಒಂದು ವಿಚಾರ ಬರುತ್ತೆ. ವಾಗ್ವಾದಕ್ಕೆ ಹೋದ್ರೆ ಏನ್ ಬರುತ್ತೆ? ಏನು ಬರೋದಿಲ್ಲ, ಬರೀ ಕೆಸರೆರಚಾಟ ಆಗುತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ರೆ ಕಳನೊಳಗೆ ಭಾಷೆ ಪೂರಾಯವೇ. ಕಾಳ ಕಳನೊಳಗೆ ಅಂದ್ರೆ ಕಳ ಅಂತಂದ್ರೆ ಯುದ್ಧ ಭೂಮಿ. ಯುದ್ಧ ಭೂಮಿಯಲ್ಲಿ ಮಾತುಕತೆ ನಡೆಯುತ್ತಾ ಎಲ್ಲಾದ್ರೂ ಅಂತ ಭಾಷೆ ಮಾತುಕತೆ ಪೂರಾಯವೇ, ಅಲ್ಲಿ ನಡೀಲಿಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಕೂಡಲ ಸಂಗನ ಶರಣರಿಗೆ ಮಾಡಿ ಮಾಡಿ ಧನ ಸವೆದು ಬಡವಾದಡೆ. ಅಂದ್ರೆ ನಾವು ಕ ದಾಸ ಏನು ಸತ್ಯಶುದ್ಧ ಕಾಯಕದಿಂದ ಸಂಪಾದನೆಯನ್ನ ಮಾಡಬೇಕು. ಆ ಬಂದ ಸಂಪಾದನೆಯನ್ನ ದಾಸೋಹ ಭಾವದಲ್ಲಿ ವಿನಿಯೋಗಿಸಬೇಕು, ಶರಣರಿಗೆ, ಸಜ್ಜನರಿಗೆ, ಸದ್ಭಕ್ತರಿಗೆ, ಸಮಾಜಕ್ಕೆ ವಿನಿಯೋಗಿಸಬೇಕು. ಆಗ ಆ ಭಕ್ತನು ಲಿಂಗಕ್ಕೆ ಪೂಜೆಯಹನು. ಪೂಜೆ ಅಂತಂದ್ರೆ ಇದೇ ಪೂಜೆ ಅಂತ, ಕಾಯಕ ಮತ್ತೆ ದಾಸೋಹ. ಆದ್ರೆ ಅದೇ ಪೂಜೆಗೆ ಸಮ ಅಥವಾ ಪೂಜೆಯನ್ನ ಮೀರಿದಂತ ಒಂದು ಕೃತ್ಯ ಅಲ್ಲಿ ಜರುಗುತ್ತಾ ಇದೆ, ಕ್ರಿಯೆ ಜರುಗ್ತಾ ಇದೆ ಅನ್ನುವುದು ಈ ವಚನದಲ್ಲಿ ವ್ಯಕ್ತ ಆಗ್ತಾ ಇದೆ. ಈ ವಚನಕ್ಕೂ ಹಿಂದಿನ ವಚನ ಹಿಂದಿನ ವಚನ ಅಲ್ಲಿವರ ಶ್ರದ್ಧೆ ಯಾವ ರೀತಿ ಇರಬೇಕು ಅಚಲವಾಗಿ ಅಂತ ಹೇಳಿದ್ರೆ, ಇಲ್ಲಿ ಈ ವಚನದಲ್ಲಿ ಕಾಯಕ ದಾಸೋಹದ ಕುರಿತು ಇಲ್ಲಿ ಧನ ಸವೆದು ಬಡವಾದಡೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ನಾವು ನಮ್ಮ ಜೀವನದಲ್ಲಿ ಕಾಯಕ ಮತ್ತೆ ದಾಸೋಹಗಳನ್ನ ಅಳವಡಿಸಿಕೊಳ್ಬೇಕು ಅನ್ನುವ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಅಂತ ನನ್ನ ತಿಳಿದಂತ ವಿಚಾರವನ್ನ ತಮಗೆ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ತಮ್ಮ ವಿಚಾರ, ಅನಿಸಿಕೆ, ಅಭಿಪ್ರಾಯಗಳು, ತಮ್ಮ ಅನುಭವದ ಚಿಂತನೆಗಳನ್ನ ಇಲ್ಲಿ ಹಂಚಿಕೊಳ್ಳಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇಂದಿನ ಚಿಂತನೆಗೆ ಮಂಗಳಾಡ್ತಾ ಇದ್ದೇನೆ. ಧನ್ಯವಾದಗಳು. ಶರಣು ಶರಣ.